ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ಗಣೇಶ್ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬಗಳು ಹಿಂದೂ ಮುಸ್ಲಿಂ ಒಂದೇ ಎಂದು ಸಾರಿ ಹೇಳುವ ಎರಡು ಹಬ್ಬಗಳು ಜೊತೆಯಾಗಿ ಬಂದಿದ್ದು, ಪರಸ್ಪರರು ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಿಸಿ ಸಂಭ್ರಮಿಸುವಂತೆ ಗೋಕಾಕ್ ಡಿವೈಎಸ್ಪಿ ರವಿ ಡಿ ನಾಯಕ್ ಹಾಗೂ ಹುಕ್ಕೇರಿ ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸಾಪುರ್ ಕರೆ. ಗಣೇಶ್ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಕರೆದ ಶಾಂತಿ ಸಭೆಯಲ್ಲಿ ಮಾತನಾಡಿದ ಅವರು, ಈ ಬಾರಿ ಡಿಜೆ ಸೌಂಡ್ ಬ್ಯಾನ್ ಮಾಡಲಾಗಿದ್ದು, ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನಿಯಮಗಳನ್ನು ಪಾಲನೆ ಮಾಡುವ ಮೂಲಕ ಶಾಂತಿಯುತವಾಗಿ ಹಬ್ಬವನ್ನು ಆಚರಿಸಿ ಎಂದರಲ್ಲದೆ, ರಾತ್ರಿ ಆದಷ್ಟು ಬೇಗ ಗಣೇಶ್ ವಿಸರ್ಜನೆ ಮಾಡಬೇಕು. ನೀವು ಮಾಡುವ ಶಾಂತಿಯುತ ಮೆರವಣಿಗೆಯನ್ನು ಸಾರ್ವಜನಿಕರು ನೋಡಿ ಕಣ್ತುಂಬಿಕೊಂಡು ಖುಷಿ ಪಡುವಂತಿರಬೇಕು. ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡದೆ ವಿದ್ಯುತ್ ಅವಘಡಗಳನ್ನು ಸಂಭವಿಸದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಗಣೇಶ್ ಮಂಟಪದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಮುಖಂಡರಾದ ಮಹಾವೀರ್ ನಿಲಜಗಿ, ಜಯಗೌಡ ಪಾಟೀಲ್, ಗುರು ಕುಲಕರ್ಣಿ, ಸಲೀಂ ನದಾಫ್, ಸುನೀಲ್ ಬೈರಣ್ಣವರ್ ಹಾಗೂ ಅಗ್ನಿಶಾಮಕ ದಳ, ಪುರಸಭೆ, ವಿದ್ಯುತ್ ಹುಕ್ಕೇರಿ ಸಂಘದ ಅಧಿಕಾರಿಗಳು, ಹಿಂದೂ ಮುಸ್ಲಿಂ ಮುಖಂಡರು, ಗಣೇಶ್ ಮಂಡಲದ ಅಧ್ಯಕ್ಷರು, ಉಪಾಧ್ಯಕ್ಷರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಮಾಡಿದವರು ಐದನೇ ತಾರೀಕಿಗೆ ಇದು ಮಾಡ್ತಂದ್ರು, ಅವರು ಒಪ್ಕೊಂಡಾರ. ಅದ ನಂತರ ನಮ್ಮ ಹುಕ್ಕೇರಿ ನಿಮಗೆಲ್ಲ ಗೊತ್ತಿದ್ದ ಮಾ ಪ್ರಕಾರ ಏಳನೇ ತಾರೀಕಿನಿಂದ ಹತ್ತು ದಿವಸ ನಮ್ಮಲ್ಲಿ ಸರ್ ಉರ್ಸ್ ನಡೀತೀವಿ ಸರ್. ಹೆಚ್ಚು ಕಮ್ಮಿ ಹತ್ತು ಎಲ್ಲ ನಡೀತಿ ಸರ್. ಸೊ ಅವ್ರಿಗೆ ಅನುಕೂಲ ಆಗಿಬಿಡುತ್ತೆ ಸರ್ ಅದ. ಸೊ ಅದ್ರ ಸಲುವಾಗಿ ಅವರು ಮುಸ್ಲಿಂ ಸಮಾಜದವರು.
ಎಲ್ಲರೂ ಎಂಜಾಯ್ ಮಾಡಬೇಕು. ಇದು ಎಲ್ಲರ ಫ್ಯಾಮಿಲಿಲೂ ಖುಷಿ ಇರಬೇಕು, ಎಲ್ಲರ ಏರಿಯಾದಲ್ಲೂ ಖುಷಿ ಇರಬೇಕು, ಎಲ್ಲ ಓಣಿಯಲ್ಲೂ ಖುಷಿ ಇರಬೇಕು. ಆ ಟೈಮಲ್ಲಿ ಏನಾದ್ರು ಒಂದು ಇನ್ಸಿಡೆಂಟ್ ಆಯಿತು ಅಂದರೆ ಅಲ್ಲಿ ಪೂರಾ ನೀವು ಕೇಳಿರ್ಬೇಕು. I think ನಾನು ಇದ್ದ ನಾನು ಕೇಳಿದ್ದೀನಿ, ಬೆಳಗಾವದಲ್ಲಿ ಒಂಥರ ಆಗಿತ್ತು, ನಿಮ್ಗೆ ಗೊತ್ತಿರ್ಬೋದು.
ಹೌದು sir, A P M C A P M C sir.
ಒಂದು tragedy ಆಗಿ ಎರಡು ಡೆತ್, ಒಂದು ಡೆತ್ ಏನಾಗಿತ್ತು ಹಾಂ A P M C ಲಿಮಿಟ್ಸಲ್ಲಿ.
ಹತ್ತು ತಿಂಗಳು
ಆಮೇಲೆ ಏನೋ ಕಂಬ ತಾಗಿ ಎಲೆಕ್ಟ್ರಿಕ್ ಲೈನಿಗೆ ಅವರು ಆ ಟೈಪ್ ಯಾವುದು ಆಗಬಾರ್ದು.
ಸರ್.
ಅದೇ ರೀತಿ ಪೆಂಡಲಲ್ಲೂ ಕೂಡ ಯಾವ ರೀತಿ ಆ ಆ ರೀತಿ ಏನೋ ಘಟನೆ ಆಗಬಾರ್ದು, ಬೆಂಕಿ ಹಚ್ಚೋದಾಗಲಿ ಯಾವುದೇ ರೀತಿ. ಸೊ ಆ ನಿಟ್ಟಿನಲ್ಲಿ ಆದಷ್ಟು ಮಾಡ್ಕೊಳ್ಳಿ. ಮತ್ತು ಸಿಂಗಲ್ ವಿಂಡೋ ಆಲ್ರೆಡಿ ನಾವು ಎಸ್ಟಾಬ್ಲಿಷ್ ಮಾಡ್ತೀವಿ ಅಂತ ತಹಸೀಲ್ದಾರ್ ಅವರು ಈಗಾಗಲೇ ಹೇಳಿದ್ದಾರೆ, ಅದು ಮಾಡಿಸ್ತೀವಿ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು ಅಲ್ಲಿಂದನೇ, ನೀವು ಎಸ್ಕಾಮು ಎಲ್ಲ ಕಡೆಯಿಂದನೂ ಅಲ್ಲಿಂದನೇ ಇದು ಮಾಡಿಕೊಂಡು ಮಾಡಬೇಕು. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಆ, ವಿಸರ್ಜನೆ ಸ್ಥಳ ಇಲ್ಲಿ ಕೇಳಿದ ಪ್ರಕಾರ ಒಂದ್ ಕಡೆ ಇದೆ ವಿಸರ್ಜನೆ ಸ್ಥಳ ಅಂತ ಹೇಳ್ತಾರೆ. ಅದನ್ನ ಹಂಡ್ರೆಡ್ ಪರ್ಸೆಂಟ್ it is ನಮ್ಮ ತಾಲೂಕು ಆಡಳಿತ ರೆಸ್ಪಾನ್ಸಿಬಿಲಿಟಿ ಇರ್ತೈತಿ. We will arrange. ಅಲ್ಲಿ ಲೈಫ್ ಗಾರ್ಡ್ಗೂ ಇಟ್ಕೊಳ್ಳೋಣ. ನೀವು ಕೇಳ್ಕೊ ಕೇಳ್ಕೋಬೇಕಾಗತ್ತೆ. ಪುರಸಭೆಯವ್ರು ಯಾರಿದ್ದಾರೆ ಅವರು ಒಂದು ನೀವು ಒಂದು ಲೆಟರ್ ಹಾಕಿ ಅವ್ರಿಗೆ. ನಾವು ಕೇಳ್ಕೊಂತೀವಿ. ಸ್ವಿಮ್ಮರ್ಸ್ನ ಒಂದು ನಾಲ್ಕು ಜನರು ಇಟ್ಕೊಂತೀವಿ. ಅಲ್ಲಿ ಇಟ್ಕೊಂಡು ಹಗ್ಗ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಯಾವುದೇ ರೀತಿ ಅಹಿತಕರ ಎಲ್ಲೂ ಅವಘಡ ಆಗಬಾರ್ದು. ನೀರು ಮುಳುಗ್ಲಿಕ್ಕೆ ಹೋಗುವ ಸಮಯದಲ್ಲಿ ಆ, ಎಳ್ಕೊಂಡು ಹೋಗ್ಬಿಡ್ತಾರೆ ನೀರಲ್ಲಿ. ಕೆಲವು ಸ್ವಿಮ್ಮಿಂಗ್ ಬರದೇ ಇರೋಲ್ಲ, ಜೋಶಲ್ಲಿ ಇಳಿದು ಇದು ಮಾಡೋದೆಲ್ಲ ಮಾಡ್ತಾರೆ. ಸೊ ಆ ಟೈಪ್ ಘಟನೆ ನಡೆದೇ ಇದ್ದಾಗ ಮಾಡ್ತೀವಿ. ಆಮೇಲೆ ಇನ್ನೊಂದು, ನಾವು ನೀವು ನಾಳೆ ವಿಸಿಟ್ ಮಾಡಿ ಅಲ್ಲಿ, ಇವ್ರು ಸಚಿವರು ನೀವು ಒಂದ್ಸಲ ವಿಸಿಟ್ ಮಾಡಿ ಸ್ಪಾಟ್. ಅಲ್ಲಿ ಏನು ಅರೇಂಜ್ಮೆಂಟ್ ಮಾಡ್ಲಿಕ್ಕೆ ಆಗತ್ತೆ ನಾವು will do it. ಅಲ್ಲಿ ಕ್ರೇನ್ ಅಂತ ಹೇಳ್ತಾರೆ, ಈ ಕ್ರೇನ್ ಅಲ್ಲೂ ಪೇಪರ್ಸ್ನಲ್ಲೂ ಮಾಡ್ತಾರೆ ಅಂತ ಸುದ್ದಿ ಇದೆ.
ಗಜಾನನ ನಿಮಿತ್ತ ಎಲ್ಲ ನಮ್ಮ ಗೌರವ ಪಾಟೀಲ್ ಅವರೇ, ನಿಮ್ಮ ಹೆಸರು ಗೊತ್ತಿಲ್ಲ.
ಮಾಡಿ.
ಈಗ ಗಜಾನನ ಮತ್ತು ಈದ್ ಮಿಲಾದ್ ಹಬ್ಬ ಎರಡನೇ ದಿನ ಈಗ ಈಗ ತಾವೆಲ್ಲ ಸಲಹೆ ಕೊಟ್ರಿ. ಆಮೇಲೆ ನಮ್ಮ ಇವರು ಕುಲಕರ್ಣಿ ಅವರು ಹೇಳಿದ್ರು ಅದ್ರ ಬಗ್ಗೆ. ನಾವು ಎಲ್ಲರೂ ಅಣ್ಣ ತಮ್ಮಂದಿರಾಗಿ ಶಾಂತಿಯುತವಾಗಿ ಆಚರಣೆ ಮಾಡಬೇಕು ಮತ್ತು ನಮ್ಮ ಪೊಲೀಸ್ ಇಲಾಖೆ ಏನು ಇದು ಕೊಡ್ತದೆ, ಸೂಚನೆ ಕೊಡ್ತದ, ಅದನ್ನ ಪರಿಪಾಲನೆ ಮಾಡಬೇಕು. ಟೈಮಿಂಗ್ ಆಗಲಿ, ಏನು ಕೊಡ್ತಾರ ಅದನ್ನ ಅಚ್ಚುಕಟ್ಟಾಗಿ ಆ, ಪಾಲಿಸ್ಬೇಕು. ಮತ್ತು ಇನ್ನೊಂದು ಹೇಳ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಕಿಡಿಗೇಡಿತನ ಹುಡುಗರು ಇರ್ತಾವ, ಸುಮ್ಮನೆ ಅನ್ನೆಸರಿ ಕ್ರಿಯೇಟ್ ಮಾಡ್ತಿರ್ತಾರ. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರ ಇರಬೇಕು ಸೋಷಿಯಲ್ ಮೀಡಿಯಾ ಬಗ್ಗೆ. ಹಾಗೆ ಈಗ ನೀವು ಸಿಂಗಲ್ ವಿಂಡೋ ಹೇಳಿದ್ರಿ. ಸಿಂಗಲ್ ವಿಂಡೋ ನಾವು ಈಗ ನಾಳೆ ಒಂದು ಕಮಿಟಿ ಮಾಡಿ ನಾವು ರಚನೆ ಮಾಡ್ತೀವಿ. ನಾಳೆ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತೀವಿ ಅದು ಸಿಂಗಲ್ ವಿಂಡೋ. ಮತ್ತೇನಿರುತ್ತೆ ನೀವು ಹೇಳ್ರಿ, ಅದು ಮಾಡಿಕೊಡ್ತೀವಿ.
ಸರ್, ಪುರಸಭೆಯಿಂದ ಅದು ಸ್ವಚ್ಛತೆ, ಕಣಿ, ಲೈಟ್ ಎಲ್ಲ ಮಾಡಿಸ್ಬೇಕು.
ಅಲ್ಲಿ ಆ ಥರ ಇರಲಿಲ್ಲ ಅಂತ ಆ ಟೈಪ್ ಆದ್ರೆ ಕೊಡೋದಿಲ್ಲ. If it is banned everywhere it is. S P sir ಮೊನ್ನೆ ಹೇಳಿದ ಪ್ರಕಾರ ಅಂತೂ ಎಲ್ಲ ಇಲ್ಲ, ಡಿಸ್ಟ್ರಿಕ್ಟಲ್ಲೇ ಇಲ್ಲ ಅಂತ ಎಸ್ ಪಿ ಸರ್ ಹೇಳಿದ್ದಾರೆ. ಇವನ್ ಮೊನ್ನೆ ನಾವು ನ್ಯೂಸಲ್ಲಿ ನೀವು ನೋಡಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಲ್ಸೋ ಅದು ಡಿ ಜೆ ಹತ್ತು ಗಂಟೆ ಡಿ ಜೆ ಡಿ ಜೆ ಅಂತೂ ಬಂದು ಮ್ಯೂಸಿಕ್ಸ್ ಕೂಡ ಹತ್ತು ಗಂಟೆ ನಂತರ ಬಂದ್ ಅಂತ ಹೇಳಿದ್ರು. ಸೊ will communicate. ಏನೇ ಎನಿಥಿಂಗ್ ಏನೇ ಬಂದ್ರೂ changes, government restrictions, government guidelines ಬಂದರೆ ನಾವು ನಿಮಗೆ ಕಮ್ಯುನಿಕೇಟ್ ಮಾಡ್ತೀವಿ. ಅದ್ರ ನೀವು ಅದರ್ವೈಸ್ ಆಲ್ಸೋ ನಿಮಗೆ ಈಗ ಅವ್ರು ಹೇಳ್ದಾಗೆ ಸೋಷಿಯಲ್ ಮೀಡಿಯಾ ಭಾರಿ ಫಾಸ್ಟ್ ಐತೆ, ಅದರಲ್ಲೇ ಫಾಸ್ಟಾಗಿ ಸ್ಪ್ರೆಡ್ ಆಗ್ಬಿಡ್ತೈತೆ. ನಾವು ಹೇಳೋದು ಅವಶ್ಯಕತೆನೇ ಇರೋದಿಲ್ಲ ಏನೇ ಇದು ಬಂದ್ರು. ಆಮೇಲೆ ಇನ್ನೊಂದು ವೆರಿ ಇಂಪಾರ್ಟೆಂಟು, ಹಿರಿಯರು ಏನಿರ್ತಾರೆ, you have to you have very important role. ಯಾಕಂದ್ರೆ ಪೊಲೀಸ್ ಸ್ಟೇಷನ್ನಲ್ಲಿ ಹಿರಿಯರಿಗೆ ನಮ್ದು ಸ್ಪೆಷಲ್ ಸ್ಥಾನಮಾನ ಇರ್ತದೆ. ಹಿರಿಯರು ಬಂದರೆ ನಾವು ಅವರನ್ನ ಅವ್ರಿಗೆ ಏನು ಗೌರವ ನೀಡೋದು, ಅವರು ಅವ್ರ ಮಾತನ್ನು ನಾವು ಕೇಳ್ತೀವಿ. ಹಾಗಾಗಿ ನಿಮ್ಮ ಯಾವುದೇ ನಿಮ್ಮ ಸಮುದಾಯದಲ್ಲಿ ಹುಡುಗರು ಕೀಟ್ಲೆ ಮಾಡೋರಿದ್ದಾರೆ, ಅವ್ರು ಮಾಡೋರಿದ್ದಾರೆ, ಈ ಟೈಮ್ ಕಿರಿಕ್ ಮಾಡೋರಿದ್ರೆ ಅವರಿಗೆ ಟೈಟ್ ಮಾಡಿ. ನಮ್ಗೆ ಅಡ್ವಾನ್ಸ್ ಎಲ್ಲ ಹೇಳಿ, ಹಂಗೇನಾದ್ರು ಇದ್ರೆ ನಿಮ್ಗೆ ಅನಿಸ್ತೈತೆ ಇವ್ರು ಏನಾದ್ರು ಇದು ಮಾಡ್ತಾರೆ ಅಂದ್ರೆ ನಮ್ಗೆ ಅಡ್ವಾನ್ಸ್ ಅಲ್ಲಿ ಹೇಳಿ, will take action. ನಾವು ಆಟೆ ಪುನಿಟಿವ್ ಮಾಡೋದಿಲ್ಲ, but will call him and warn so that ನಮ್ದೇನೋ ಅಂದ್ರೆ ನಾನು ನಂದು ಅಲ್ಟಿಮೇಟ್ ಆಬ್ಜೆಕ್ಟಿವ್ ಅದೇ ಹೇಳಿದ್ದು, ಹಬ್ಬ ಅಂದಮೇಲೆ ಹಬ್ಬ ರೀತಿಯೇ ಇರಬೇಕು. ಎಲ್ಲಿ ಎವ್ರಿ ಒನ್ should enjoy. ಅಲ್ಲಿ ಪೊಲೀಸ್ ಸ್ಟೇಷನ್ ಹೋಗೋದು, ಅಲ್ಲಿ ಕೇಸ್ ಆಯಿತು, ಅರೆಸ್ಟ್ ಆಗೋದು ಆಗಬಾರ್ದು ಅದು ಯಾವಾಗಲೂ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನೀವು ನಿಮ್ಮದು ರೋಲ್ ಇಂಪಾರ್ಟೆಂಟು. ಮತ್ತು ನೀವು ಆ ಇವನ್ ಈದ್ ಮಿಲಾದ್ ಟೈಮಲ್ಲಿ ಕೂಡ ತಾವು ತಮ್ಮ ಹುಡುಗರಿಗೆ ಹೇಳಬೇಕು. ಆಮೇಲೆ ಗಣೇಶ್ ಹಬ್ಬದ ಟೈಮಲ್ಲೂ ಕೂಡ ಹಿರಿಯರು ಅವ್ರ ಹುಡುಗರಿಗೆ ಹೇಳಬೇಕು. ಅವ್ರು ಈಗ ಆಲ್ರೆಡಿ ತಹಸೀಲ್ದಾರ್ ಅವರು ಹೇಳಿದ್ದಾರೆ, social media is a so dangerous thing. ಸುಮ್ಮನೆ ಈಗ ಅವ್ರ ಸಂಬಂಧನೇ ಇರೋದಿಲ್ಲ. ಈಗ ಒಂದು ಬರ್ತೈತಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವನೋ ಒಬ್ಬ ಸ್ಟೇಟಸ್ ಹಾಕಂತಾನೆ, ಇವ್ ಆ ಸ್ಟೇಟಸ್ ಇವನು ಹಾಕಂತಾನೆ, ಇವ್ನ ಸಂಬಂಧ ಎಲ್ಲ ಏನಿಲ್ಲ. This are unwarranted, ಅವಶ್ಯ ಅನ- ಅತ- ಅನವಶ್ಯಕ ಥಿಂಗ್ಸ್ ಇದನ್ನ ಹೇಳ್ತಾ ಇರೋದು. ಈಗ ನನಗೂ ಬರುತ್ತೆ, ಸಾವಿರ ಒಂದು ಪೋಸ್ಟ್ ಬರುತ್ತೆ, ಸಾವಿರ ಕಡೆಯಿಂದ ಮೆಸೇಜಸ್ ಬರುತ್ತೆ. ನನಗೆ ಸಂಬಂಧ ಇಲ್ದಿದ್ದು ನಾನು ನೋಡೋದಿಲ್ಲ. ಆಯ್ತು, ನೋಡಿದ್ರು ಡಿಲೀಟ್ ಮಾಡೋದು ಬಿಡ್ತೀನಿ ನಾನು. ನಾವು ಯಾಕೆ ಎದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು, which is not related to. ಎಲ್ಲೋ ಏನೋ ಘಟನೆ ನಡೀತದೆ, ಇಲ್ಲ ಹಾಕೊಂಡು ಸ್ಟೇಟಸ್ ಹಾಕೊಂಡು ಓಡಾಡ್ತಾರೆ. ದಟ್ ನಾವು ಮತ್ತು ನಮ್ಮ social media monitoring cell is very active. District ಲೆವೆಲಲ್ಲೂ ಇದೆ, ನಮ್ಮ ತಾಲೂಕು ಲೆವೆಲಲ್ಲೂ ಇದೆ, ನಮ್ಮ ಉಪವಿಭಾಗ ಲೆವೆಲಲ್ಲೂ ಇದೆ. ನಾವು ಗ್ರೂಪ್ ಇದೆ, ನಾವು ಎಲ್ಲ ಗ್ರೂಪಲ್ಲೂ ಇದ್ದೀವಿ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ, ಅರ್ಥ ಆಯ್ತು. So don't post unwanted things. ನಿಮ್ಗೆ ಸಂಬಂಧ ಪಡದೇ ಇರೋದನ್ನ ಪೋಸ್ಟ್ ಮಾಡಕ್ ಹೋಗ್ಬೇಡಿ. ಅಥವಾ ಯಾರೋ ಒಬ್ರು ಪೋಸ್ಟ್ ಮಾಡಿರ್ತಾರೆ, ನೀವು ಯಾಕೆ ಕಮೆಂಟ್ ಮಾಡಕ್ ಹೋಗ್ತೀರಿ ಅದಕ್ಕೆ? ನಿಮ್ಗೆ ಏನ್ ಸಂಬಂಧ ಐತೆ? ಹಾ, ಕಾಮೆಂಟ್ ಮಾಡಿ ಸಿಕ್ಕಾಕೊಂತೀರಿ. ಹೀಗೆ ಒಂದ್ಸಲ ಏನಾದ್ರು ಇನ್ಸಿಡೆಂಟ್ ಆಯ್ತು ಅಂದ್ರೆ ನಾವು ಒಟ್ಟು ಜನ ತಗೋರ್ತೇವೆ. ಅವ್ನು ಯಾರು ಹಾಕ್ದವ್ ಯಾರು, ಅವ್ನು ಶೇರ್ ಮಾಡ್ದವ್ನು ಯಾರು, ಯಾರು ಶೇರ್ ಮಾಡಿದ್ಮೇಲೆ ಅವ್ನು ಸುಮ್ಮನೆ ಇದ್ರು ಓಕೆ, ಅವನು ಅಲ್ಲೇನಾದ್ರು ಕಾಮೆಂಟ್ ಮಾಡಿದ್ರೆ ಅವನಿಗೂ ತರ್ತೇವೆ. It is all ಇದೇ ನಮ್ಮ ಪೂರ್ವ ಇವತ್ತಿನ ಸಮಾಜದ ಸಮಾಜದಲ್ಲಿ ಏನು ಅಂದ್ರೆ ಮ್, ಅಶಾಂತಿ ಸೃಷ್ಟಿಸ್ತಿರೋದೇ ಸೋಷಿಯಲ್ ಮೀಡಿಯಾ. ಆದ್ರೂ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕಂಡು ಕೂಡಲೇ ಇಮಿಡಿಯೇಟ್ಲಿ ಕರೆಸಿ ಅವ್ನಿಗೆ ಬಾಂಡ್ ಎಲ್ಲ ಮಾಡಿಸ್ತಾ ಇದ್ವಿ. ಕೆಲವೊಂದು ಇದರಲ್ಲಿ ಆ ಘಟನೆ ಕೇಸ್ ಕೂಡ ನಾವು ರಿಜಿಸ್ಟರ್ ಮಾಡಿದ್ವಿ. ಆಸ್ಪದ ಕೊಡಬೇಡಿ. ಅನ್ವಾಂಟೆಡ್ ಥಿಂಗ್, ನಮ್ಗೆ ಸಂಬಂಧ ಇಲ್ಲದೆ ಇರೋ ವಿಷಯ, ನಿಮ್ಗೆ ಸಂಬಂಧ ಇದ್ದ ವಿಷಯ ಇದ್ರೆ ಡೆಫಿನೆಟ್ಲಿ ಬನ್ನಿ, ನಮ್ಮ ಪೊಲೀಸ್ ಸ್ಟೇಷನ್ ಬನ್ನಿ, will take action. ನಾವು ಓಪನ್ ಆಗಿ ಹೇಳಕತ್ತೀನಿ, ಏನೇ ಇರಲಿ ನಿಮ್ಮ ಸಂಬಂಧಪಟ್ಟ ವಿಷಯ ಇದೆ, ನಿಮ್ಮ ಸ್ಪೆಸಿಫಿಕ್ ಆಗಿ ನಿಮ್ಮನ್ನು ಟಾರ್ಗೆಟ್ ಮಾಡಿ ಏನೋ ಒಂದು ಪೋಸ್ಟ್ ಹಾಕಿದ್ದಾರೆ ಅಂದ್ರೆ ಮುದ್ದಾಂ ಬನ್ನಿ ಸ್ಟೇಷನ್ಗೆ. ನಮ್ದು ಒನ್ ಒನ್ ಟೂನು ಇದೆ, ನಮ್ಮ ಇನ್ಸ್ಪೆಕ್ಟರ್ ನಂಬರ್ ನಿಮ್ಮ ಹತ್ರ ಇದೆ, ಸಬ್ ಇನ್ಸ್ಪೆಕ್ಟರ್ಸು ಇರ್ತಾರೆ. ಪೊಲೀಸ್ ನಾವು ಪೊಲೀಸ್ ಸ್ಟೇಷನ್ ಅಂತೂ ಟ್ವೆಂಟಿ ಫೋರ್ ಅವರ್ಸ್ ಇದೆ, ಎನಿ ಟೈಮ್ ನೀವು ಬನ್ನಿ. ನೀವಾಗೆ ಯಾರು ಕಾನೂನನ್ನು ಕೈಗೆ ತಗೊಳ್ಳಿಕ್ಕೆ ಹೋಗ್ಬೇಡಿ. ನಂದು ಇದು ಪರ್ಸನಲ್ ರಿಕ್ವೆಸ್ಟ್. ಯಾರು ಕಾನೂನು ನಮ್ಮ ನಾವು ಯಾವಾಗ ಫೇಲ್ ಆದ್ರೆ then okay, ನೀವು ಹೇಳ್ಬೋದು ಇಲ್ಲ ಸರ್ ಪೊಲೀಸ್ ಹತ್ರ ಹೋದ್ರು they are not taken action, that is different. Police ಹತ್ರ ಬಂದಿಲ್ಲ, ಏನು ಬಂದಿಲ್ಲ, ನಾವೇ ಇಲ್ಲ, ನಾವು ನೋಡೇ ಬಿಡೋಣ ಅವ್ನ ಕೈಗೆ ಅಂತ ಹಂಗೆ ಹೋಗಕ್ಕೆ ಹೋಗ್ಬೇಡ್ರಿ, will be in trouble. So ನಂದು ರಿಕ್ವೆಸ್ಟ್ ನಾನು ನೋಡಿದ್ದೀನಿ, ಈಗಲೂ ನಿಮ್ಮ ಪ್ರಿನ್ಸಿಪಲೆಲ್ಲ ನೋಡ್ತೀನಿ, ಹದಿನೈದು ಇಪ್ಪತ್ತು ವರ್ಷ ಆಯ್ತು ಈಗಲೂ ಒದ್ದಾಡ್ತಾ ಇದ್ದಾರೆ.
ಎಷ್ಟು ಇದು. ಸೊ ಅದಕ್ಕೆಲ್ಲ ಆಸ್ಪದ ಕೊಡಬೇಡಿ, ಎಂಜಾಯ್ ಮಾಡಿ. ಹಬ್ಬ ಬರ್ತಾ ಇದೆ, ಈಗ ಒಂದ್ಸಲ ಇದೆಲ್ಲ ಕಳೆ ಕಟ್ಟತ್ತೆ. ಈಗ ಒಂದ್ಸಲ ಇನ್ನು ಹತ್ರ ಬಂದಂಗೆ ಪೂರಾ ಲೈಟಿಂಗ್ ಗೀಟಿಂಗ್ ಆಗಿ ಎಂಜಾಯ್ ಮಾಡಿ. ಏನೇ ಇದ್ರೂ ಸಮಸ್ಯೆ ಇದ್ರೂ ನಮಗೆ ಹೇಳಿ, ಅಡ್ವಾನ್ಸಲ್ಲಿ ಹೇಳಿ. ನಾವು ಪಿಡಿಒ ರಿಕ್ವೆಸ್ಟ್ ಮಾಡೋದಷ್ಟೇ, ನಮ್ಗೆ ಅಡ್ವಾನ್ಸಲ್ಲಿ ಸ್ವಲ್ಪ ಹೇಳಿಬಿಟ್ಟು ಅದು ನೋಡ್ರಿ ಸ್ವಲ್ಪ ಏನೋ ಡೆವಲಪ್ಮೆಂಟ್ ಆಗದಂಗೆ ಇದೆ ಅಂದರೆ will take action, corrective action ಮಾಡ್ತೀವಿ ನಾವು. ಅದು ಏನೋ ರೀತಿ ನಮ್ಮ ಕೈ ಮೀರಿ ಹೋಗದೆ ಇದ್ದಂಗೆ ಅಥವಾ ನಿಮ್ಮ ಕೈ ಮೀರಿ ಹೋಗದೆ ಇದ್ದಂಗೆ ನಾವು ಒಂದು ಆ್ಯಕ್ಷನ್ ಮಾಡ್ತೀವಿ. ಯಾವುದೇ ಇದು ಇರಲಿ, ಇನ್ಸಿಡೆಂಟ್ ಇರಲಿ, will take action. ನಾವು ನಿಮ್ಮೊಂದಿಗೆ ಇದ್ದೀವಿ, ನಿಮ್ಮ ನೀವು ನಮ್ಮೊಂದಿಗೆ ಕೈ ಜೋಡಿಸ್ಬೇಕು. ಯಾಕಂದರೆ ನಾವು police are limited, people are large ನಂಬರಲ್ಲಿ ಇರ್ತಾರೆ. ನೀವು ನಮ್ಮೊಂದಿಗೆ ಕೈ ಜೋಡಿಸಿದ್ರೆ ಇದೊಂದು ಸಕ್ಸಸ್ಫುಲ್ ಆಗಿ ಆ, ಹಬ್ಬನ ಆಚರಿಸ್ಬೋದು. ಆ, ಏನೇ ನಿಮ್ಮದು ಸಮಸ್ಯೆಗಳಿದ್ರು ಇನ್ಸ್ಪೆಕ್ಟರ್ ಹತ್ರ ಬಂದು ಹೇಳಿ. ನಮ್ಮ ಲೆವೆಲಲ್ಲಿ ಆಗಿಲ್ಲ ಅಂದರೆ ನಾವು ಎಸ್ ಪಿ ಸರ್ ಲೆವೆಲಲ್ಲಿ, ಇಲ್ಲಿ D C level D C sir ಲೆವೆಲಲ್ಲಿ ಹೇಳಿ ಆ ಸಮಸ್ಯೆನ ಬಗೆಹರಿಸಲಿಕ್ಕೆ ಸಿನ್ಸಿಯರ್ ಎಫರ್ಟ್ ಅಂತೂ ಮಾಡ್ತೀವಿ. ಇಷ್ಟು ನಾ ಅಶೂರೆನ್ಸ್ ಕೊಡ್ತೀನಿ. ಮತ್ತು ಬಂದು ಇಷ್ಟೊತ್ತೆಲ್ಲ ಕೂತು ಇದು ಮಾಡಿದ್ರಿ. ಲಾಸ್ಟ್ ಟೈಮ್ ಮತ್ತು ಹಿಸ್ಟ್ರಿ ಇದೆ ಇಲ್ಲಿ, ತುಂಬ ಚೆನ್ನಾಗಿ ಆಚರಿಸಿದ್ದಾರೆ ಅಂತ. ಲಾಸ್ಟ್ ಟೈಮ್ ನಾನು ಇದು ಯಾವುದೋ ರಂಜಾನ್ ಮೀಟಿಂಗ್ ಮಾಡೋಕೆ ಬಂದಾಗೂ ಆವಾಗಲೂ ತುಂಬ ದೊಡ್ಡ ಕಮ್ಯುನಿಟಿಯವರು ಭಾರಿ ಚೆನ್ನಾಗಿದ್ದಾರೆ ಇಲ್ಲಿ. ಯಾವುದೇ ರೀತಿ ಡಿಫರೆನ್ಸಸ್ ಇಲ್ಲ. ಏನೇ ಇದ್ದರೂ ಅವರವರೇ ಕೂತು ಸಾರ್ಟ್ ಔಟ್ ಮಾಡ್ತಾರೆ. ಇದೇ ರೀತಿ ಮುಂದುವರಿಲಿ. ಆ, ಗಣೇಶನ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಆ, ಹಬ್ಬಕ್ಕೆ ಎರಡಕ್ಕೂ ನಾನು ಅಡ್ವಾನ್ಸಲ್ಲಿ ನಿಮ್ಗೆಲ್ಲರಿಗೂ ಶುಭ ಹಾರೈಸ್ತೀನಿ. ಆ, ಧನ್ಯವಾದಗಳು. ಮತ್ತೇನಾದರೂ ಇದ್ದರೆ ನಿಮಗೆ ಈಗ ನಾನು ಯಾವ್ದಾದ್ರು ಪಾಯಿಂಟ್ ಕವರ್ ಮಾಡಿದ್ರೆ ಏನಾದರೂ ಸ್ಪೆಸಿಫಿಕ್ ನಿಮ್ಗೆ ಬೇಕು ಕ್ಲಾರಿಫಿಕೇಶನ್ ಅಂದರೆ ನೀವು ಕೇಳ್ಬೋದು. ಇನ್ನೊಂದು ಎರಡು ಹತ್ತು ನಿಮಿಷ.
ಇಲ್ಲಿಯವರೆಗೂ ಈ ಸಭೆಯನ್ನು ಉದ್ದೇಶಿಸಿ ಇಲಾಖೆಯ ರೀತಿ ನಿಯಮಗಳ ಬಗ್ಗೆ ವಿವರವಾದ ವಿವರಣೆ ನೀಡಿರುವಂಥ ನಮ್ಮ ಗೋಕಾಕ್ ವಿಭಾಗದ ಡಿ ಎಸ್ ಪಿ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ತಿಳಿಸ್ತಾ, ಈಗ ಕೊನೆಯದಾಗಿ ವಂದನಾರ್ಪಣೆ. ಈ ಒಂದು ಶಾಂತಿ ಪಾಲನಾ ಸಭೆಗೆ ಆಗಮಿಸಿ ತಮ್ಮ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿರುವಂಥ ನಮ್ಮ ಹುಕ್ಕೇರಿ ತಹಸೀಲ್ದಾರ್ ಸಾಹೇಬರಾಗಿರುವಂಥ ಶ್ರೀ ಬಸವರಾಜ್ ಕಟ್ಟಿಮನಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ತಮ್ಮ ಇಲಾಖೆಯ ನೀತಿ ನಿಯಮಗಳ ಬಗ್ಗೆ ವಿವರವಾದ ವಿವರಣೆ ಕೊಟ್ಟಿರುವಂಥ ನಮ್ಮ ಎ ಎಸ್ ಪಿ ಸಾಹೇಬರು ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಹುಕ್ಕೇರಿ ಠಾಣೆಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುವಂಥ ನಮ್ಮ ಪಿ ಐ ಸಾಹೇಬರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ನಮ್ಮ ಕೆನರಾ.